ಇಂದು ಆಯೋಜಿಸಿರುವ ಲೋಕಸಭಾ ಚುನಾವಣೆಯ ಬಹಿರಂಗ ಸಭೆಗೆ ಆಗಮಿಸಿರುವಂತಹ ನಮ್ಮ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳು, ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಬಡವರ ಬಂಧು ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಮತ್ತೊಂದು ಸ್ವಾಗತವನ್ನು ಬಯಸುತ್ತಾ, ಇಲ್ಲಿಗೆ ಆಗಮಿಸಿರುವಂಥ ನಮ್ಮ ಈ ಭಾಗದ ಶಾಸಕರಾದಂಥ ಶಾಂತಗೌಡರವರೇ, ಮಾಯಕೊಂಡ ಕ್ಷೇತ್ರದ ಶಾಸಕರು ಆತ್ಮೀಯರಾದಂಥ ಬಸವಂತಪ್ಪನವರೇ, ನಮ್ಮ ಈ ಭಾಗದ ಜಿಲ್ಲಾ ಅಧ್ಯಕ್ಷರಾದಂಥ ಮಂಜಪ್ಪನವರೇ, ಮತ್ತೊಬ್ಬರು ಆರ್ ಶಂಕರ್ ಅವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶಿವಯೋಗಿ ಅವರೇ ಹಾಗೂ ಮಂಜಣ್ಣವರೇ, ನಮ್ಮ ಈ ಭಾಗದಿಂದ ಈ ಸತಿ ಗ್ರಾಜ್ಯುಯೇಷನ್ ಕಾನ್ಸ್ಟಿಟ್ಯೂನ್ಸಿಗೆ ಮತ್ತು ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ಅಭ್ಯರ್ಥಿಯಾಗಿರುವಂಥ ಆಯನೂರು ಮಂಜುನಾಥ್ರವರೇ, ಮತ್ತೊಬ್ಬರು ಈ ಭಾಗದವರೇ ಆತ್ಮೀಯರಾದಂಥ ಸಿದ್ದಪ್ಪನವರೇ, ಮತ್ತು ನಮ್ಮ ಈ ಭಾಗದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಡಿ ಸಿ ಸಿ ಬ್ಯಾಂಕ್ನ ಸದಸ್ಯರಾದಂಥ ನಮ್ಮ ವಿಶ್ವನಾಥ್ರವರೇ, ಮಾಜಿ ಶಾಸಕರಾದಂಥ ಹಿರಿಯರಾದಂಥ ಗಂಗಪ್ಪನವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಆರ್ ನಾಗಪ್ಪನವರೇ ಹಾಗೂ ವೀರೇಶಪ್ಪನವರೇ ಮತ್ತು ಚಂದ್ರಶೇಖರ್ ಅವರೇ ಮತ್ತು ಎಲ್ಲ ನಮ್ಮ ಗದಿಗೇಶ್ರವರೇ, ನಮ್ಮ ಆತ್ಮೀಯರಾದಂಥ ಈಶ್ವರ ನಾಯಕರವರೇ ಹಾಗೂ ಉಮಾಪತಿಯವರೇ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರೇ, ವರದಪ್ಪನವರೇ ಮತ್ತು ಎಲ್ಲ ನಮ್ಮ ಆತ್ಮೀಯ ಮತದಾರ ಬಂಧುಗಳೇ, ಸ್ನೇಹಿತರೇ, ಕಾಂಗ್ರೆಸ್ನ ಕಾರ್ಯಕರ್ತರೇ, ಅಭಿಮಾನಿಗಳೇ, ಈ ದಿವಸ ತಮಗೆ ಗೊತ್ತಿದ್ದಾಗೆ ನಮ್ಮ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿ ಆದಂಥ ನಮ್ಮ ಈ ಹೊನ್ನಾಳಿ ಕ್ಷೇತ್ರದ ಏನು ತಮಗೆ ಗೊತ್ತಿರುವ ಹಾಗೆ ಇವತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ತಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ. ನಮ್ಮ ಲೋಕಸಭಾ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಲೋಕಸಭೆಯಲ್ಲಿ ಹೆಚ್ಚಿನ ಮತಗಳನ್ನ ತಾವೆಲ್ಲರೂ ಒಗ್ಗಟ್ಟಿನಿಂದ ಮಾಡಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸಿಕೊಡ್ಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಇವತ್ತು ತಮ್ಮೆಲ್ಲರಿಗೂ ಅಪೀಲ್ ಮಾಡಲಿಕ್ಕೆ ತಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ. ಮುಖ್ಯವಾಗಿ ತಮಗೆ ಗೊತ್ತಿರುವ ಹಾಗೆ ಈಗ ತಾನೇ ನಮ್ಮ ಶಾಸಕರು ಮಾತನಾಡಿದರು. ಏನೇನು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದಿನ ಚುನಾವಣೆಯಲ್ಲಿ ನಮಗೆಲ್ಲರೂ ನಾವು ಆಶೀರ್ವಾದ ಮಾಡಿದ್ವಿ. ನಮ್ಮ ಜಿಲ್ಲೆಯಲ್ಲೇ ಹೆಚ್ಚು ಕಡಿಮೆ ಏಳು ಜನ ಆಚೆ ಕಳಿಸಿದ್ವಿ.
ಆ ಒಂದು ನಿಟ್ಟಿನಲ್ಲಿ ಮತ್ತು ವಿವಿಧ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತಂದಂತ ಕೀರ್ತಿ ನಮ್ಮ ಮುಖ್ಯಮಂತ್ರಿಗಳಿಗೆ ಸಲ್ಲುತ್ತೆ. ಐದು ಯೋಜನೆಗಳು ತಾವೆಲ್ಲ ನೋಡಿದ್ರಿ. ಸಾಕಷ್ಟು ನಮ್ಮ ಬಡ ರೈತರಿಗೆ, ಮಧ್ಯಮ ವರ್ಗದವರಿಗೆ ಸಾಕಷ್ಟು ಉಪಯೋಗ ಆಗಿದೆ. ಈ ಎಲ್ಲ ಕಾರ್ಯಕ್ರಮಗಳು ತರಲಿಕ್ಕೆ ನಮ್ಮ ಸಿದ್ದರಾಮಯ್ಯವರ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬಹಳ ಒಂದು ಅತ್ಯುತ್ತಮ ಕಾರ್ಯಕ್ರಮ ನಮ್ಮ ಮಹಿಳೆಯರಿಗೆ ಪ್ರತಿಯೊಬ್ಬರಿಗೂ ತಲುಪ್ತಾ ಇದೆ. ನಮ್ಮ ಜಿಲ್ಲೆಯಲ್ಲೇ ಉದಾಹರಣೆ ತೆಗೆದುಕೊಂಡ್ರೆ ಮಹಿಳೆಯರಿಗೆ ನಾಲ್ಕು ಲಕ್ಷದ ಹತ್ತು ಸಾವಿರ ಮಹಿಳೆಯರಿಗೆ ಇವತ್ತು ನಾವು ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇವತ್ತು ಕಾರ್ಯಕ್ರಮ ತಂದಿದ್ದೀವಿ. ನಮ್ಮ ಹೊನ್ನಾಳಿ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರು ಹಿಂದಿನ ಎರಡು ದಿವಸ ಉಳಿತು. ಎಲ್ಲರೂ ಈಗ ಒಗ್ಗಟ್ಟಿನಿಂದ ಅವರವರ ಗ್ರಾಮದಲ್ಲಿ, ಅವರವರ ಪಂಚಾಯಿತಿಯಲ್ಲಿ, ಅವರವರ ಬೂತ್ನಲ್ಲಿ ಹೆಚ್ಚಿನ ರೀತಿಯಿಂದ ಮನಸ್ಸು ಗೆದ್ದು, ಪ್ರತಿಯೊಬ್ಬರ ಮನಸ್ಸು ಗೆದ್ದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತಗಳನ್ನು ಹಾಕಬೇಕಾಗಿದೆ. ಏನು ಹೊನ್ನಾಳಿ ಬಗ್ಗೆ ಸಾಕಷ್ಟು ಹಿಂದಿನ ಲೋಕಸಭಾ ಸದಸ್ಯರು ಏನು ಮಾಡಿಲ್ಲ ನಿಮಗೆ ಗೊತ್ತಿದ್ದಾರೆ. ಮುಖ್ಯವಾಗಿ ನಮಗೆ ಈ ಭಾಗದಲ್ಲಿ ಏನು ಸಾಕಷ್ಟು ಅನ್ಯಾಯ ಆಗಿರುವಂತ ಮತ್ತು ಯೋಜನೆಗಳು ಬರಬೇಕಾಗಿರುವಂತವು ಸಾಕಷ್ಟು ಇದಾವೆ. ಏನು ನಮ್ಮ ನಾಲ್ಕು ಪದದ ರಸ್ತೆ ಇರ್ಬೋದು ಮತ್ತು ಅದೇ ರೀತಿ ಕೀಲೂರು, ರಾಂಪುರ, ಗೋಲ್ನಾಡ್ ಬಳಿ ತುಂಗಭದ್ರಾ ನದಿಗೆ ಸೇತುವೆ ಇರ್ಬೋದು, ಹಾಗೆ ಶಿವಮೊಗ್ಗ ಹರಿಹರ ರೈಲ್ವೆ ಮಾರ್ಗ ಇರ್ಬೋದು. ಈ ರೀತಿ ಸಾಕಷ್ಟು ಯೋಜನೆಗಳು ನಾವು ಕೇಂದ್ರದಿಂದ ಮತ್ತು ರಾಜ್ಯದಿಂದ ಇದು ಮಾಡಿಸ್ಬೇಕಾಗಿದೆ. ಈ ಕೆರೆಗಳ ನಮ್ಮ ಜಿಲ್ಲೆಯಾದ್ಯಂತ ಕೆರೆ ತುಂಬಿಸುವ ಯೋಜನೆಗಳು, ಇಂಥ ಒಂದು ಯೋಜನೆಗಳನ್ನ ನಾವು ಹಿಂದೆ ಮಾಡಿದ್ವಿ. ನಿಮಗೆ ಗೊತ್ತಿರಬೇಕು, ಹಿಂದೆ ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊನೆ ಭಾಷಣ ತರಳಬಾಳು ಹುಣ್ಣಿಮೆಯಲ್ಲಿ ಬಂದಾಗ ಜಗಳೂರಿನಲ್ಲಿ ಅವತ್ತು ತರಳಬಾಳು ಸ್ವಾಮಿಗಳು ಕೇಳಿದ್ರು ಸಿದ್ದರಾಮಯ್ಯವರಿಗೆ, ಇಲ್ಲ ನಮಗೆ ಐವತ್ತೇಳು ಕೆರೆಗಳನ್ನ ತುಂಬಿಸುವ ಯೋಜನೆಯನ್ನ ನೀವು ನಮಗೆ ಸ್ಯಾಂಕ್ಷನ್ ಮಾಡಿ ಕೆಲಸವನ್ನ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಅಲ್ಲಿ ಅನೌನ್ಸ್ ಮಾಡಿದ್ರು ಐವತ್ತೇಳು ಕೆರೆಗಳನ್ನ ತುಂಬಿಸುವ ಯೋಜನೆ ಅಂತ. ಅದು ಅವತ್ತು ನಾನು ಅವರ ಜೊತೆಗೆ ಅವರ ಜೊತೆ ಹೋಗ್ಬಿಟ್ಟು ನೆಕ್ಸ್ಟ್ ಕ್ಯಾಬಿನೆಟ್ ತಂದು ಲಾಸ್ಟ್ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿಸಿ ಅದಕ್ಕೆ ಆರುನೂರ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸಿಕೊಟ್ರು. ಇವತ್ತು ಕಾರ್ಯರೂಪಕ್ಕೆ ಬಂದಿದೆ. ಈಗ ನಿಮ್ಮ ಇನ್ನೊಂದೆರಡು ಮೂರು ತಿಂಗಳಲ್ಲಿ ಅದು ಕಾರ್ಯರೂಪಕ್ಕೆ ಬರ್ತದೆ ಮತ್ತು ಎಲ್ಲ ಕೆರೆಗಳು ಬರ್ತವೆ ಬೆಂಗಳೂರು ಭಾಗದಲ್ಲಿ ಬರ ಪೀಡಿತ ಪ್ರದೇಶಗಳಲ್ಲಿ. ಅದೇ ರೀತಿ ತಮ್ಮಲ್ಲಿ ಸಾಸಿವೆಹಳ್ಳಿ ಏತ ನೀರಾವರಿ ಯೋಜನೆ ಇರ್ಬೋದು, ಬಹಳ ಒಂದು ಅತ್ಯುತ್ತಮವಾದಂತಹ ಯೋಜನೆಗಳನ್ನ ಕೊಟ್ಟಂತ ಕೀರ್ತಿ ನಮ್ಮ ಸಿದ್ದರಾಮಯ್ಯ ಬರುತ್ತೆ, ನಮ್ಮ ಮುಖ್ಯಮಂತ್ರಿಗಳಿಗೆ ಬರುತ್ತೆ. ಅಂತ ಒಂದು ಯೋಜನೆಗಳು ಬೇಕು ನಮಗೆ. ಆ ಯೋಜನೆಗಳನ್ನ ನಮ್ಮ ಸರ್ಕಾರ ಚಾಚು ತಪ್ಪದೆ ಮಾಡ್ತಾ ಇದೆ. ಮುಖ್ಯವಾಗಿ ಈ ಒಂದು ಚುನಾವಣೆಯಲ್ಲಿ ಎಲ್ಲರ ಒಂದು ಆಶೀರ್ವಾದ ನಮ್ಮ ಅಭ್ಯರ್ಥಿಯ ಪರವಾಗಿ ಇರಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಹೆಚ್ಚಿನ ರೀತಿಯಿಂದ ಕೆಲಸ ಕಾರ್ಯಗಳನ್ನು ಮಾಡಿ ಮತಗಳನ್ನ ಹಾಕಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಲು ಮಾಡಲಿಕ್ಕೆ ಏನು ನಮ್ಮ ಶಾಂತಗೌಡರು ಹೇಳಿದ್ರು, ಹೆಚ್ಚು ಹೆಚ್ಚು ಮತಗಳು ಹೊನ್ನಾಳಿ ಕ್ಷೇತ್ರದಿಂದ ಬರಬೇಕು. ಆ ರೀತಿ ತಾವೆಲ್ಲರೂ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಕೇಳಿಕೊಂಡು ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಕರ್ನಾಟಕ.